ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು ಅಷ್ಟೇ ಚೆನ್ನಾಗಿದ್ದೀನಿ. ತುಂಬ ಜನ ನನಗೆ ಅಕ್ಕ ಈಗ ಕಾಲು ಹೇಗಿದೆ, ಇವಾಗ ಹುಷಾರಾಗಿದ್ದೀರಾ ಅಂತ ತುಂಬ ಜನ ನಿಮ್ಮ ಕನ್ಸನ್ನು ನೋಡಿ ನಂಗೆ ಎಷ್ಟು ಖುಷಿ ಆಯಿತು ಅಂತಂದರೆ, ಒಂದು ಕ್ಷಣಕ್ಕೆ ನನಗೊಂದು ದೊಡ್ಡ ಫ್ಯಾಮಿಲಿ ಸಿಕ್ಕಂಗಾಯಿತು. Thank you so much ಪ್ರತಿಯೊಬ್ಬರಿಗೂ. ಆ್ಯಂಡ್ ಇವತ್ತಿನ ವಿಡಿಯೋ ನಿಮಗೆ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ, ಎಷ್ಟು ನಾನು ಈ ಟಾಪಿಕ್ಕನ್ನು ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಅಂದ್ಕೊಂಡಷ್ಟು ಜನ ಮತ್ತೆ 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 ಇದ್ರ ಬಗ್ಗೆ ಮಾತಾಡಿ ಮಾತಾಡಿ ಅಂತ ಹೇಳಿ ಕಮೆಂಟ್ ಮಾಡ್ತೀರಾ. ಹಾಗೆಯೇ ಕೆಲವೊಂದು ಚಾನಲ್ಗಳಲ್ಲಿ ಹೇಳ್ತಾರಲ್ವ, ಕಂಟೆಂಟ್ಗೋಸ್ಕರ ವಿಡಿಯೋಗಳನ್ನು ಮಾಡ್ತಾರೆ ಹಾಗೆ ಹೀಗೆ ಅಂತ. ಮತ್ತು ಇವ್ರೇನು ಮಾಡ್ತಾರದು ಅಂತ ನಂಗೆ ಗೊತ್ತಾಗ್ತಾಯಿಲ್ಲ. ಅವರೂ ವಿಡಿಯೋ ಹಾಕಿದ್ದಾರೆ, ಹೇಗೆ ಹಾಕಿದ್ದಾರೆ ಇವತ್ತು ಅವ್ರ ಬಗ್ಗೆನೇ ನಾನೊಂದು ವಿಚಾರಗಳನ್ನು ಶೇರ್ ಮಾಡಬೇಕು. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ವಂಡರ್ಫುಲ್ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ನಿನ್ನೆ ಒಬ್ಬರು ನನಗೆ ವಿಡಿಯೋ ಕಳಿಸಿದ್ರು, ಒಬ್ಬರು ಸಿಸ್ಟರು. ಅವರು ಮೇಡಮ್ ಇಂಥವರು ಇದ್ರ ಬಗ್ಗೆ ಮಾತಾಡಿದರೆ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ ಮೇಡಮ್ ಅಂತ ಹೇಳಿ ಅವರು ನನಗೆ ಅದನ್ನು ಕಳಿಸಿದ್ರು. ನಾನು ಸರಿ ಆಯಿತು ಅಂತ ಹೇಳಿ ನಿನ್ನೆ ಸ್ವಲ್ಪ ಟೈಮ್ ಫ್ರೀ ಮಾಡಿಕೊಂಡು ವಿಡಿಯೋ ನೋಡಿದೆ. ನಾನು ವಿಡಿಯೋ ನೋಡಿದಾಗ ನಂಗೆ ತುಂಬಾ ಬೇಜಾರಾಯಿತು. ಅವರೂ ಕಂಟೆಂಟ್ ಕ್ರಿಯೇಟರೇ, ಓಕೆನಾ? ಅವರು ತುಂಬ ಎಮೋಷ್ನಲಿ ಅವರಿಗೇನೋ ಸಪೋರ್ಟ್ ಥರ ಮಾತಾಡಿದರು, ಬಟ್ ನಾನು ಅದಕ್ಕೆ ಇಷ್ಟ ಆಗಲಿಲ್ಲ. ಸೊ ಅದ್ರ ಬಗ್ಗೆ ನಾನು ಅವ್ರ ಚಾನಲಲ್ಲಿ ಕಮೆಂಟ್ ಸಹ ಹಾಕಿದ್ದೀನಿ. ಯೂಶ್ವಲಿ ನಾನು ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ ಏನಿದೆಯಲ್ಲ ಇದರಿಂದ ನಾನು ಯಾರಿಗೂ ಕಮೆಂಟ್ ಹಾಕೋದಿಲ್ಲ. ಆ್ಯಂಡ್ ಇದರಲ್ಲೇ ನನಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಅಥವಾ ಎಡಿಟ್ ಮಾಡೋಕ್ಕೇ ನಂಗೆ ನೆಟ್ ಸಾಕಾಗೋದಿಲ್ಲ. ಸೊ ಇದರಲ್ಲಿ ನಾನು ಯಾರ್ದು ವಿಡಿಯೋ ನೋಡೋದಿಲ್ಲ. ಅಂಥದ್ರಲ್ಲಿ ಅವರ ವಿಡಿಯೋನ ನೋಡಿ ನಾನು ಕಮೆಂಟನ್ನು ಹಾಕಿದ್ದೀನಿ, ಓಕೆನಾ? ಆ ಕಮೆಂಟನ್ನು ಅವರು ಯೂಟ್ಯೂಬರ್ ಅವರು, ನಾನು ಏನೂ ಹಾಕಿಲ್ಲ, ಜಸ್ಟ್ ಒಂದು ಸಾರಿ ಕೇಳ್ಬೋದಲ್ವ ಮೇಡಮ್, ನೀವು ಇಷ್ಟೆಲ್ಲ ಹೇಳ್ತಾ ಇದ್ದೀರಾ, ಜಸ್ಟ್ ಒಂದು ಸಾರಿ ಕೇಳೋದ್ರಲ್ಲಿ ಇಮ್ಮೆಚುರಿಟಿ ಅಂತ ಬೇರೆ ಹೇಳ್ತಾರೆ ಅವರು. ಇಮ್ಮೆಚುರಿಟಿ ಆದರೆ ಸಾರಿ ಕೇಳ್ಬೋದಲ್ಲ ಅಂತ ಹೇಳಿ ನಾನು ಕಮೆಂಟ್ ಹಾಕಿದ್ದೆ ಅವರಿಗೆ. ಅದರಲ್ಲಿ ಏನಾದರೂ ತಪ್ಪಿದರೆ ನೀವು ಹೇಳಿ ನನಗೆ, ಓಕೆನಾ? ಅದನ್ನು ಅವರು ಡಿಲೀಟ್ ಮಾಡಿದ್ದಾರೆ. ಸೊ ಅಂದರೆ ಅಲ್ಲಿಗೆ ಲೆಕ್ಕ ಹಾಕ್ಕೊಳ್ಳಿ, ಅವ್ರು ಮಾಡಿದ್ರೆ ಮಾತ್ರ ವಿಡಿಯೋ, ಬೇರೆಯವ್ರು ಮಾಡಿದ್ರೆ ಅದು ವಿಡಿಯೋ ಅಲ್ಲ. ಎಂಥ ಇದರಲ್ಲಿ ಇದ್ದೀವಿ ಅಂತ ಅಂದರೆ ನಾವು ಒಬ್ರು ಪರವಾಗಿ ನ್ಯಾಯಕ್ಕೆ ನಾವು ಇಷ್ಟೆಲ್ಲ ಮಾತಾಡ್ತಾ ಇದ್ದೀವಿ, ಆದರೆ ಅಲ್ಲೊಬ್ರು ಕುತ್ಕೊಂಡು ಇಲ್ಲಿ ಮಗುನೂ ಚೂಟೋದು, ತೊಟ್ಲು ತೂಗೋದು ಅಂತಾರೆ ನಮ್ಮ ಕಡೆ. ಸೇಮ್ ಇದನ್ನೇ ಅವರು ಮಾಡಿದ್ದು. ಯಾರು ಅಂತ ಮೇ ಬಿ ನಿಮ್ಗೆ ಗೊತ್ತಾಗಿರತ್ತೆ. ಹೆಸರೆಲ್ಲ ನಾನು ತಗೊಳ್ಳೋದಿಲ್ಲ, ಆ್ಯಂಡ್ ಅವ್ರ ಹೆಸರನ್ನು ನನ್ನ ಚಾನಲಲ್ಲಿ ಕಮೆಂಟ್ ಮಾಡಬೇಡಿ, ಓಕೆನಾ? ಅವರು ಒಬ್ಬರು ಯೂಟ್ಯೂಬರು, ಅವರು ಪುಣೆನ ಪಂಜಾಬ ಆ ಕಡೆಯವರು, ಅಂದರೆ ಕನ್ನಡದವರು, ಅಲ್ಲೋಗಿ ಸೆಟಲ್ ಆಗಿ ಇರೋವಂತಹ ಒಬ್ಬರು ಕಂಟೆಂಟ್ ಕ್ರಿಯೇಟರ್. ಸೊ ಅವರು ಏನಂತ ಹೇಳಿದ್ದಾರೆ, ಸ್ಟಾರ್ಟಿಂಗಲ್ಲಿ ಇಬ್ಬರದೂ ತಪ್ಪಿದೆ, ಓಕೆನಾ, ಇಬ್ಬರದು ತಪ್ಪಿದೆ. ಆದರೆ ಆ ಹುಡುಗಿ ಯಾರೋ ಬೈಯರ್ ಇದ್ದಾರಲ್ಲ, ಸಾರಿ ಸೆಲ್ಲರ್ ಇದ್ದಾರಲ್ಲ, ಸೆಲ್ಲರ್ ಪರವಾಗಿ ಒಂದೆರಡು ಮೂರು ಮಾತುಗಳನ್ನು ಹೇಳಿದರು. ನಂಗೆ ನಿಜವಾಗ್ಲೂ ಬೇಜಾರಾಯಿತು. ಆಮೇಲೆ ಕಣ್ಣಲ್ಲಿ ನೀರು ಬರೋ ಥರ ಎಮೋಷ್ನಲ್ಲು ಸಹ ಆಗೋದ್ರು. ಪಾಪ ಆ ಮಗುನ ಎತ್ಕೊಂಡು ವಿಡಿಯೋ ಮಾಡ್ತಾ ಇದ್ಲು, ನಂಗೊಂಥರ ಆಯಿತು ಅಂತ ಹೇಳಿ. ಒಂದು ಮಾತು ಹೇಳ್ತೀನಿ ಮ್ಯಾಮ್, ಡೆಫಿನೆಟ್ಲಿ ನೀವು ಈ ವಿಡಿಯೋ ನೋಡ್ತೀರಾ, ನಿಮಗೆ ಹರ್ಟ್ ಆಗಬೇಕು ಅಥವಾ ನಿಮಗೆ ಕೌಂಟ್ರ್ ವಿಡಿಯೋ ಹಾಕಬೇಕು ಅಂತ ನಂಗೆ ನಿಜವಾಗ್ಲೂ ಇಲ್ಲ. ಬಟ್ ನೀವು ಹೇಳಿರುವಂಥ ಕೆಲವೊಂದು ಪಾಯಿಂಟ್ಗಳನ್ನು ನಿಮಗೆ ಕ್ಲಿಯರ್ ಮಾಡೋಕ್ಕೆ ಇಷ್ಟಪಡ್ತೀನಿ ನಾನು. ಫಸ್ಟ್ ಪಾಯಿಂಟು, ತಾಯಿಯನ್ನು ಆ ರೀತಿ ಕರೆಯೋ ಸ್ವಾತಂತ್ರ್ಯ ನಮಗಿಲ್ವಾ ಅಂತ ಹೇಳಿ ಅವ್ರು ಹೇಳಿದ್ದಾರೆ. ಮೇಡಮ್ ಒಂದು ಮಾತು ಹೇಳ್ತೀನಿ, ಅವ್ರಿಗೆ ಎಷ್ಟೇ ಏಜ್ ಆಗಿರಲಿ, ಓಕೆನಾ, ಇವಾಗ ನೀವು ಆ ವರ್ಡನ್ನು ಯೂಸ್ ಮಾಡ್ತೀರಾ, ಬಟ್ ನಂಗೆ ಇಷ್ಟ ಆಗೋದಿಲ್ಲ. ಇವಾಗ ಫೀಡಿಂಗ್ ಮದರ್ ನನಗೆ ಈ ಥರ ಕಂಫರ್ಟಬಲ್, ನಿಮ್ಮ ಥರ ನನಗೆ ಕನ್ನಡದಲ್ಲಿ ಹೇಳೋಕ್ಕಂದರೆ ನಿಜವಾಗ್ಲೂ ಮುಜುಗರ ಆಗತ್ತೆ, ನಿಜವಾಗ್ಲೂ ಮುಜುಗರ ಆಗತ್ತೆ. ಸೊ ಒಬ್ಳು ಫೀಡಿಂಗ್ ಮದರು ಆ ಎಕ್ಸ್ಪೀರಿಯನ್ಸ್ ಪಡ್ಕೋತಾ ಇಲ್ಲ, ಆ ಒಂದು ಫಸ್ಟ್ರೇಷನ್ಸಲ್ಲಿ ಅವಳು ಈ ಥರ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಹೇಳಿದ್ರಲ್ವಾ? ನಾವು ಹೇಳಿದ್ವಾ ಮೇಡಮ್ ಅವಳಿಗೆ ಫ್ರಸ್ಟ್ರೇಷನ್ ತಗೊಳ್ಳಿ ಅಂತ? ನೀವು ಇಷ್ಟೆಲ್ಲ ಹೇಳ್ತಾ ಇರೋರು, ಆ ಮಗು ಬಗ್ಗೆ ಅಷ್ಟು ಕನ್ಸರ್ನ್ ತೋರಿಸೋರು, ಆ ಬೈಯರ್ ಯಾರಿದಾರಲ್ಲ ಅವರ ಫ್ಯಾಮಿಲಿಗೆ ಇಷ್ಟೆಲ್ಲ ಮಾತಾಡಿರೋರು, ಅವ್ರಿಗೇನಾದರೂ, ಅವ್ರಿಗೂ ಮಕ್ಕಳಿದಾರಲ್ಲ ಮೇಡಮ್, ಇವ್ರಿಗೆ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೆ ದೊಡ್ಡ ಮಕ್ಕಳು, ಆ ಮಗುವನ್ನು ಪಾಪ ಅವರು ಹಾಸ್ಟೆಲಲ್ಲಿ ಇಟ್ಟು ಓದಿಸ್ತಾ ಇದ್ದಾರೆ. ಆ ಮಗುಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಇವಳು ಹಾಕಿರೋ ಶಾಪದಿಂದ, ಇದಕ್ಕೆ ನನಗೆ ಆನ್ಸರ್ ಮಾಡಿ madam, I want this answer please. ಆಮೇಲೆ ಅವ್ರಿಗೊಂದು ಎಕ್ಸ್ಪೆಕ್ಟೇಷನ್, ಇಮ್ಮೆಚುರಿಟಿ ಇದೆಯಂತೆ ಆ ಹುಡುಗಿಗೆ, ಯಾರು ಸೆಲ್ಲರ್ಗೆ, ಬಿಟ್ಬಿಡಿ ಯಾಕೆ ಪಾಪ ಅವ್ರು ಆ ಹುಡುಗಿ ಇಮ್ಮೆಚೂರ್ ಆಗಿ ಇದೆಲ್ಲ ಮಾತಾಡಿರೋದು, ಸುಮ್ಮನೆ ಯಾಕೆ ಇದನ್ನು ತುಂಬ ಡ್ರ್ಯಾಗ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಹೇಳಿದರು. ಮತ್ತು ಅವರು ಒಂದು ಸೀರೆನ ತೊಗೊಂಡಿದ್ರಂತೆ ಬೇರೆ ಯಾವುದೋ ಸೆಲ್ಲರ್ ಯೂಟ್ಯೂಬರ್ ಥರನೇ ಅವರೂ ತೊಗೊಂಡಿರೋದು. ಆ ಸ್ಯಾರಿಗೆ ಆ ಪ್ರೈಸು ವರ್ತಿಲ್ವಂತೆ, ಅವರೂ ಮೋಸ ಹೋಗಿದ್ದಾರೆ. ಬಟ್ ಆ ಸ್ಯಾರಿನ ಅವರು ರೀಪ್ಲೇಸು ಮಾಡಿಲ್ಲ, ಇಟ್ಕೊಂಡಿದ್ದಾರೆ. ಖುಷಿ ಆಯಿತು. ಮೇ ಬಿ ನಿಮ್ಮ ಹತ್ರ ದುಡ್ಡು ಜಾಸ್ತಿ ಇರ್ಬೋದು, ಅದಕ್ಕೆ ನೀವು ರೀಪ್ಲೇಸ್ ಮಾಡಿಲ್ಲ. ಬಟ್ ಆದರೆ ಅವ್ರು ಬಡವರು, ಅದಕ್ಕೆ ಅವ್ರು ರೀಪ್ಲೇಸ್ ಕೇಳಿದ್ದಾರೆ. ಇದರಲ್ಲಿ ಏನಾದರೂ ತಪ್ಪಿದೆಯಾ?
ಯಾಕಂದರೆ ನಾನು ಮಾಡಬಾರ್ದು ಅಂತಲೇ ಇದ್ದೆ ವಿಡಿಯೋನ, ಬಟ್ ಇವರು ಹಾಕಿರೋ ಒಂದಷ್ಟು ಪಾಯಿಂಟ್ಗಳು ಎಷ್ಟು ಕೋಪ ತರಿಸುತ್ತೆ ಅಂತಂದರೆ, ನಾವು ಆ ಹುಡುಗಿ ಹೌದು ಅವ್ರ ಅಪ್ಪ ಅಮ್ಮನ ಬಗ್ಗೆ ಮಾತಾಡೋದು ತುಂಬಾ ದೊಡ್ಡ ತಪ್ಪು, ಇಲ್ಲಿ ಮಾತಾಡಬಾರ್ದು. ಯಾವುದೇ ಒಬ್ಬರ ಪರ್ಸ್ನಲ್ ವಿಚಾರನ ನಾವು ಮಾತಾಡೋದು ಅದು ತಪ್ಪಾಗತ್ತೆ. ನಾವಿಲ್ಲಿ ಅವ್ರ ಪರ್ಸ್ನಲ್ ವಿಚಾರನ ನಾವಿಲ್ಲಿ ಮಾತಾಡ್ತಾ ಇಲ್ಲ, ಪಬ್ಲಿಕ್ಕಲ್ಲಿ ಅವ್ರು ಮಾತಾಡಿರೋ ಮಾತುಗಳನ್ನೇ ನಾವು ಹೇಳ್ತಾ ಇದ್ದೀವಿ. ಆ ಥರ ಮಾಡಿದ ತಪ್ಪು, ಒಂದು ಸಾರಿ ವಿಡಿಯೋ ಕೇಳಿ ಅಪ್ಲೋಡ್ ಮಾಡ್ಬೋದು ಅಂತ. ಬಟ್ ಇವರು ನನಗೆ ನಿಜವಾಗ್ಲೂ ಇಷ್ಟು ದಿನ ಅಂದರೆ ನಾನು ಅವ್ರ ವಿಡಿಯೋ ಯಾವತ್ತೂ ನೋಡಿಲ್ಲ, ಫಸ್ಟ್ ಟೈಮ್ ಯಾರೋ ಕಳಿಸಿದ್ರು ಅಂತ ನೋಡಿದೆ ನಾನು, ನಮ್ಮ ಸಬ್ಸ್ಕ್ರೈಬರ್ ಯಾರೋ ಕಳಿಸಿದ್ರು ನನಗೆ ಅಂತ ಹೇಳಿ ನೋಡಿದ್ದು. ಬಟ್ ತುಂಬಾ ಮಾತಾಡಿದ್ದಾರೆ. ಆ ಹುಡುಗಿಗೆ ಬಾಣಂತನನ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇಲ್ವಂತೆ. ಆ ಒಂದು ಏನಂತೀವಿ ಪ್ರೆಷರಲ್ಲಿ ಅವಳು ಇಮ್ಮೆಚೂರ್ ಆಗಿ ಬಿಹೇವ್ ಮಾಡ್ತಾ ಇದ್ದಾಳಂತೆ. ಅದ್ರ ಜೊತೆಗೆ ಕೆಲಸ ಇಲ್ಲಿ ಫೀಡು ಮಾಡಬೇಕು, ಅಲ್ಲೋಗಿ ಕೆಲಸನೂ ಮಾಡಬೇಕು, ಅಡುಗೆನೂ ಮಾಡಬೇಕು. ಇದರಿಂದ ಸ್ವಲ್ಪ ಮೆಂಟಲಿ ಇಂಬ್ಯಾಲೆನ್ಸ್ ಆಗಿ ಸ್ವಲ್ಪ ಅಂದರೆ ಇಮ್ಮೆಚ್ಯೂರ್ ಅಂತಲೇ ಅವರು ಯೂಸ್ ಮಾಡಿದ್ದು. ನಾನು ಅದನ್ನೇ ಯೂಸ್ ಮಾಡ್ತೀನಿ. ಇಮ್ಮೆಚ್ಯೂರ್ ಆಗಿದ್ದಾಳೆ ಹುಡುಗಿ, ಪಾಪ ಬಿಡಿ ತಿಳ್ಕೊತಾಳೆ ಅಂತ. ಮತ್ತು ಇವರು ಕಮೆಂಟ್ ಮಾಡಿದ್ರಂತ ಅವಳಿಗೆ, ಡಿಲೀಟ್ ಮಾಡಿದ್ರಂತೆ, ಮೆಸೇಜ್ ಮಾಡಿದ್ರಂತೆ, ರಿಪ್ಲೈ ಮಾಡಿಲ್ವಂತೆ. ಮಾಡಲ್ಲ, ನಾನು ಮಾಡಿದ್ದೀನಿ ಅದೇ ನನಗೆ, ಯಾಕಂದರೆ ನಾನು ಒಬ್ಳು ತಾಯಿನೇ, ನನಗೂ ಒಬ್ಬರು ಪುಟಾಣಿ ಮಗು ಇದೆ, ನಾನು ಒಬ್ಳು ತಾಯಿನೇ. ಸೊ ಅದಕ್ಕೆ ಫಸ್ಟ್ ಅವ್ರನ್ನ ಕೇಳೋಣ ಅಂತ ಹೇಳಿ ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ತುಂಬ ಟ್ರೈ ಮಾಡಿದೆ. ಬಟ್ ಕಾಂಟ್ಯಾಕ್ಟ್ ಸಿಗಲಿಲ್ಲ. ಅವರು ಸಿಗಲಿಲ್ಲ ಅಂದರೆ ಏನು ಮಾಡಬೇಕು, ನಮ್ಮದೇನಿದೆಯೋ, ಯಾಕಂದರೆ ಇದು ಪಬ್ಲಿಕ್ ಪ್ಲ್ಯಾಟ್ಫಾರ್ಮ್, ಪಬ್ಲಿಕ್ಕಲ್ಲಿ ವ್ಯೂಸ್ಗೋಸ್ಕರ ಮುಗ್ದೋಗಿರೋ ಕಥೆಯನ್ನು ಶುರು ಮಾಡಿದವರೇ ಇವರು. ಯಾರು? ಸೆಲ್ಲರು. ಮುಗ್ದೋಗಿತ್ತು, ಎಲ್ಲನೂ ಫಿನಿಶ್ ಆಗಿತ್ತು, ಆಡಿರೋ ಮಾತು ಆಡಿದರು, ಎಲ್ಲ ಆಯಿತು. ಫಿನಿಶ್ ಆದಮೇಲೂ ಮತ್ತೆ ಯಾಕೆ ಇವರು ವ್ಲಾಗಲ್ಲಿ ಇಷ್ಟು ವಲ್ಗರ್ ಲ್ಯಾಂಗ್ವೇಜ್ ಯೂಸ್ ಮಾಡಿ ತಾಯಿನ, ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ನ, ಪರ್ಟಿಕ್ಯುಲರ್ ಅವ್ರಿಗೆ ಅಂದಿರ್ಬೋದು, ಬಟ್ ನಾನು ಒಬ್ಳು ಚಿಕ್ಕ ಯೂಟ್ಯೂಬರೇ. ಆ್ಯಂಡ್ ಇವತ್ತು ನೀವು ಏನು ವಿಡಿಯೋ ಮಾಡಿದ್ರಲ್ಲ, ನೀವು ಚಿಕ್ಕ ಯೂಟ್ಯೂಬರೇ, ನಿಮಗೂ ಏನು 1000 ಅಂದರೆ ಲೈಕ್ ಲ್ಯಾಕ್ಸಲ್ಲಿ ಸಬ್ಸ್ಕ್ರಿಪ್ಷನ್ ಇಲ್ಲ, ಓಕೆನಾ? ನಿಮಗೂ ನೀವೂ ಒಬ್ಬರು ಚಿಕ್ಕ ಯೂಟ್ಯೂಬರು. ನನಗೊಂದು ಬೇಜಾರು ಏನಾಯಿತು ಅಂತಂದರೆ, ನೀವು ಒಬ್ಬರು ಚಿಕ್ಕ ಯೂಟ್ಯೂಬರ್ ಆಗಿ ನೀವು ಅವ್ರ ಪರವಾಗಿ ಮಾತಾಡಿ ವಿಡಿಯೋ ಹಾಕಿದ್ದೀರಲ್ಲ, hats off for you ma'am, hats off. ನಿಮಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀನಿ, because ಅವರು ಪಾಪ ಮನೆಯಲ್ಲೇ ನೀವೂ ಆ್ಯಸ್ ಎ ವರ್ಕಿಂಗ್ ವುಮೆನ್ ಆಗಿ ಯೂಟ್ಯೂಬನ್ನು ನೋಡ್ತಾ ಇದ್ದೀರಾ. I am appreciate for that. ನಾನು ನಿಜವಾಗ್ಲೂ ತುಂಬಾ ಅಪ್ರಿಷಿಯೇಟ್ ಮಾಡ್ತೀನಿ ಆ ವಿಚಾರಕ್ಕೆ. ಸೊ ಬಟ್ ನೀವು ಮಾತಾಡಿದ್ದು it's not nice ma'am. ಅಂದರೆ ಇನ್ನೊಂದು ಮಾತು ಹೇಳಿದರು, ವಯಸ್ಸಾಗಿದ್ದಾರೆ ಅಂತ ಅಂದರೆ 65ರಿಂದ 70 ವರ್ಷ ಅಂತೆ.
ಇದು ಒಂದು ಮಾತು ಹೇಳ್ಬಿಡ್ತೀನಿ, ಇದು ಸೆಲ್ಲರ್ ಮಾತಾಡಿರೋ ವಿಡಿಯೋಗಂತೂ ಇದು ಕೌಂಟ್ರ್ ವಿಡಿಯೋ ಅಲ್ವೇ ಅಲ್ಲ. ನೀವು ಮತ್ತೆ ಬಂದ್ಬಿಟ್ಟು ಸೆಲ್ಲರ್ ಬಗ್ಗೆ ಕಮೆಂಟ್ ಮಾಡಬೇಡಿ ದಯವಿಟ್ಟು. ಇದು ಸೆಲ್ಲರ್ ಪರವಾಗಿ ಮಾತಾಡಿದ್ದಾರೆ ಒಬ್ಬರು ಯೂಟ್ಯೂಬರ್, ಅವರು ಪಂಜಾಬೋ ಪುಣೆನೋ ಗೊತ್ತಿಲ್ಲ ನಂಗೆ ಸರಿಯಾಗಿ, ಅಲ್ಲಿಂದ ಒಬ್ಬರು ವಿಡಿಯೋ ಮಾಡಿದ್ದಾರೆ. ಆ ವಿಡಿಯೋನ ನೋಡಿದ ತಕ್ಷಣವೇ ನನಗೆ ಈ ವಿಡಿಯೋ ಮಾಡಲೇಬೇಕು ಅಂತ ಹೇಳಿ ನಾನಿವತ್ತು ಅದಕ್ಕೆ ಅವ್ರಿಗೆ ಆನ್ಸರ್ ಮಾಡ್ತಾ ವಿಡಿಯೋ ಮಾಡ್ತಾ ಇರೋದು ಅಷ್ಟೇನೆ. ಆ್ಯಂಡ್ ಅವ್ರು ಹೇಳ್ತಾರೆ ವಯಸ್ಸಾಗಿ ಅವ್ರ ತಾಯಿಗೇನೋ ತಲೆನೋವು ಬಂದಿದೆ, ಅದಕ್ಕೆ ಏನೋ ಬಾರೆ ಹೋಗಿ ಅಂದಿದ್ದಕ್ಕೆ ಇಷ್ಟೆಲ್ಲ ಮಾಡ್ತಾ ಇದ್ದೀರಾ ಅಂತ. ನಾನೊಂದು ಮಾತು ಕೇಳ್ತೀನಿ ಸಿಸ್, ನಾನು ಬಾಣಂತನ ಮುಗಿಸ್ಕೊಂಬಂದಿದ್ದೀನಿ. ನಮ್ಮ ತಾಯಿಗೆ 45 ವರ್ಷ. ಸೊ ಅವರು ನನ್ನ ಬಾಣಂತನದಲ್ಲಿ ನನಗೆ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅವಾಗ ಯಾವಾಗೂ ಅವ್ರಿಗೆ ತಲೆನೋವು ಇನ್ನೊಂದು ಬಂದಾಗ ಹೇಳಿದಾಗ ನನ್ನ ಪುಣ್ಯಕ್ಕೆ ನಮ್ಮ ಅತ್ತಿಗೆ ಇದ್ದರು. ಸೊ ನಮ್ಮ ಅತ್ತಿಗೆ ನನಗೆಲ್ಲ ಮಾಡಿದ್ದಾರೆ. ಸೊ ತಾಯಿಗೆ ಹೆಡ್ಡೇಕ್ ಯಾಕೆ ಬಂತು, ಆಮೇಲೆ ಮಾಡಾಗ್ಬೋದಿತ್ತು ಅಂತೆಲ್ಲ ಮಾತಾಡ್ತಿರಲ್ವಾ, ಒಬ್ಬರು ತಾಯಿಯಾಗಿ ನೀವೂ ಒಂದು ಸತಿ ಕೂತು ಯೋಚನೆ ಮಾಡಿ. ಆ ಹುಡುಗಿ ಹಾಗೆಲ್ಲ ಮಾತಾಡಿದಾಗ ಆ ತಾಯಿ ಪರಿಸ್ಥಿತಿ ಹೇಗಿರಬೇಕು ಅಂದರೆ, ಇವಳು ಮಗು ನೋಡ್ಕೊಳಕ್ಕೆ ಮಾತ್ರನೇ ನಾವು ಇಲ್ಲಿರೋದು ಅನ್ನೋ ಥರ ಅಲ್ವಾ ಮೇಡಮ್? ನಿಮ್ಗೆ ಯಾಕಿದು ಕಾಮನ್ ಸೆನ್ಸ್ ಎಲ್ರಿಗೂ ಅರ್ಥ ಆಗುವಂಥದ್ದು. ಎಲ್ಲರೂ ಇಷ್ಟು ಜನ ಯೂಟ್ಯೂಬರ್ಸ್ ಇದ್ರ ಬಗ್ಗೆ ವಿಡಿಯೋ ಮಾಡಿ ಧ್ವನಿ ಎತ್ತುತ್ತಾ ಇದ್ದೀವಿ, ಆದರೆ ನೀವು ಅವ್ರಿಗೆ ಸಪೋರ್ಟ್ ಮಾಡಿ ವಿಡಿಯೋ ಮಾಡಿದ್ದೀರಾ. ನಿಮ್ಮ ಮೇಲಿದ್ದಿದ್ದಂತಹ ರೆಸ್ಪೆಕ್ಟ್, ಅಷ್ಟು ರೆಸ್ಪೆಕ್ಟ್ ಇತ್ತು. ಆ್ಯಸ್ ಎ ವರ್ಕಿಂಗ್ ವುಮನ್ ನೀವು ಮನೆಯಲ್ಲೇ ಸಮ್ ಕಿಚನ್ ಎಲ್ಲ ಏನೋ ಮಾಡ್ತಾ ಇದ್ದಾರೆ, ಅಂದರೆ ಆನ್ಲೈನ್ ಬಿಸ್ನೆಸ್, ಫುಡ್ ಬಿಸ್ನೆಸ್ ಇಷ್ಟೆಲ್ಲ ಮಾಡಿಕೊಂಡು ನೀವು ಯೂಟ್ಯೂಬ್ ಮಾಡ್ತಾ ಇದ್ದಿದ್ದಕ್ಕೆ ನಂಗೆ ನಿಜ ಖುಷಿ ಆಯಿತು. ಬಟ್ ಅವಳನ್ನ ವಹಿಸ್ಕೊಂಡು ವಿಡಿಯೋ ಮಾಡಿದ್ರಲ್ಲ, ಅಲ್ಲಿಗೆ ಕಂಪ್ಲೀಟ್ಲಿ ಒಂದು ರೀತಿ ಹಿಂಗೆ ಬಿದ್ದೋಯ್ತು ನಿಮ್ಮ ಮೇಲಿದ್ದಿದ್ದು ರೆಸ್ಪೆಕ್ಟು. ಆಮೇಲೆ ಎಕ್ಸ್ಪೆಕ್ಟೇಷನ್ ಇರುತ್ತಂತೆ, ತಾಯಿ ನನಗೆ ಮಾಡಬೇಕು ಅಂತ. ತಾಯಿಯಿಂದ ನಾವು ಯಾವುದೇ ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು. ಫಸ್ಟ್ ಆಫ್ ಆಲ್ ಅವ್ರಿಗೆ ಖುಷಿ ಆಯಿತಾ ಅವ್ರು ಮಾಡ್ತಾರೆ, ಖುಷಿ ಆಗಿಲ್ವಾ, ಅವ್ರಿಗೆ ಇಷ್ಟ ಇಲ್ವಾ, ಆ ಮಗುನ ನೋಡೋಕ್ಕೆ ಅವ್ರು ಬರೋದೇ ಇಲ್ಲ. ಎಷ್ಟೋ ಜನರ ಮನೆಗಳಲ್ಲಿ ತಂದೆ ತಾಯಿ ಮಕ್ಕಳನ್ನ ನೋಡೋಕ್ಕೆ ಬರೋದೇ ಇಲ್ಲ ಗೊತ್ತಾ, ನಿಜವಾಗ್ಲೂ. ಅವು ಈ ಥರ ಕೆಲವೊಂದು ವಿಚಾರನ ಹೇಳಿದ್ರು. ಆಮೇಲೆ ಮಗುನ ಅವ್ರು ಹಿಡ್ಕೊಂಡು ಯಾವುದೋ ದೇವಸ್ಥಾನಕ್ಕೆ ಹೋಗಿದ್ದು ವಿಡಿಯೋ ನೋಡಿದ್ರಂತೆ, ಮಗುನ ಕೈಯಲ್ಲಿ ಹಿಡ್ಕೊಂಡು ವ್ಲಾಗ್ ಮಾಡಿ. ಯಾರು ಮೇಡಮ್ ಹೇಳಿದ್ರು ವ್ಲಾಗ್ ಮಾಡಿ ಅಂತ? ನೀವು ಹೇಳಿದ್ರಾ? ನನಗೂ ಒಬ್ಬ ಮಗ ಇದ್ದಾನೆ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ 4 ವರ್ಷ ಆಯಿತು. 4 ವರ್ಷ. ನನ್ನ ಮಗ ಮಲ್ಕೊಂಡಾಗ ನಾನು ಬಂದು ವ್ಲಾಗ್ಗಳನ್ನು ಮಾಡ್ತಾ ಇದ್ದೆ. ನನ್ನ ಮಗ ಮಲ್ಕೊಂಡ್ಮೇಲೆ ಮನೆ ಕೆಲಸ ಮಾಡ್ತಾ ಇದ್ದೆ, ಯಾಕಂದರೆ ಎದ್ದಿದ್ದಾಗ ಮನೆ ಕೆಲಸ ಮಾಡೋಕ್ಕಾಗೋದಿಲ್ಲ, ಗೊತ್ತು ನಿಮಗೂ ಅದೆಲ್ಲ. ಮಕ್ಕಳನ್ನ ಇಟ್ಕೊಂಡು ಯಾರು ಮಾಡಿ ಅಂತ ಹೇಳ್ತಾ ಇಲ್ಲ, ಬಟ್ ಮಾಡ್ತಾ ಇದ್ದಾರೆ. ಮಾಡಿದ್ಮೇಲೆ ಸೆಲ್ಲರ್ಗೆ ಎಷ್ಟು ರೆಸ್ಪೆಕ್ಟ್ ಬೈಯರ್ಗೆ ಎಷ್ಟು ರೆಸ್ಪೆಕ್ಟ್ ಕೊಡಬೇಕೋ ಅಷ್ಟು ಕೊಡಬೇಕಿತ್ತು ಸೆಲ್ಲರು.
ನಾನು ಸೆಲ್ಲರು, ನನ್ನಿಂದನೇ ಎಲ್ಲ ಅಂತ ಏನು ಆ ಗರ್ವ ಇದೆಯಲ್ಲ ಮನುಷ್ಯನಿಗದು ಇರಲೇಬಾರ್ದು. First of all attitude, attitude, attitude ಅದನ್ನು ಒಂದು ಮಾತು ಬಂದಿದೆ. ಹೌದು, ಆ್ಯಟಿಟ್ಯೂಡ್ ಒಳ್ಳೇದೇ ಅಂತ ಹೇಳಿದ್ದಾರೆ ಅವರು. ಹೌದು ಮೇಡಮ್, ಹಾಗಾದರೆ ನಿಮಗೂ ಆ್ಯಟಿಟ್ಯೂಡ್ ಇದೆಯಲ್ಲ, ಮತ್ತು ವಿಡಿಯೋದಲ್ಲಿ ಯಾಕೆ ತೋರಿಸ್ತಲ್ಲ ಆ್ಯಟಿಟ್ಯೂಡ? ಇವಾಗ ನಾನಿರೋದು ಹಿಂಗೇನೆ, ನಾನು ನಗ್ನಗ್ತಾನೆ ಮಾತಾಡಿ, ನನ್ನ ಆ್ಯಟಿಟ್ಯೂಡ್ ಇದು. ನಾನು ನಗ್ನಗ್ತಾನೆ ಅವ್ರಿಗೆ ಆನ್ಸರ್ ಮಾಡ್ತೀನಿ. ಬೈಯೋದು ಅಷ್ಟೇ, ನಗ್ನಗ್ಕೊಂಡೇ ಬೈತೀನಿ. ಇವಾಗ ನಿಮ್ಗೆ ನಾನು ಹೇಳ್ತಾ ಇರೋದು ಅಷ್ಟೇ, ನಗ್ನಗ್ತಾನೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಈ ಥರ ಕೆಲಸ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಕೈಲಿ ಆದರೆ ಅವಳ ಕೈಯಲ್ಲಿ ಸಾರಿ ಕೇಳಿಸಿ, ಇಲ್ಲಾಂದರೆ ಅವಳ ಪರವಾಗಿ ವಿಡಿಯೋ ಯಾರ್ಯಾರೆಲ್ಲ ಮಾಡ್ತಾ ಇದ್ದೀರಲ್ವಾ, ನಿಜವಾಗ್ಲೂ ಅದು ನಿಮಗೆ ಮೆಂಟಲಿ ಏನಾಗಿದೆಯೋ ನಂಗೆ ಗೊತ್ತಿಲ್ಲ. ಬಟ್ ನಿಮ್ಮಂಥವ್ರಿಂದಾನೇ ಇವಾಗ ಯಾವ ಕೇಸು ದೊಡ್ಡ ಕೇಸ್ ನಡೀತಾ ಇದೆಯಲ್ಲ, ಅದಕ್ಕೆ ಇನ್ನೂ ನ್ಯಾಯ ಯಾಕೆ ಸಿಕ್ಕಿಲ್ಲ ಅಂದರೆ ನಿಮ್ಮಂಥವ್ರಿಂದಾನೆ. ಪಾಪ ಯಾರೋ ಹುಡುಗ ಅಷ್ಟೆಲ್ಲ ಸಾಕ್ಷಿಗಳನ್ನು ಕಲೆ ಹಾಕ್ಕೊಂಡು ಬಂದು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ್ರು ಇನ್ನೂ ಅದಕ್ಕೆ ತೀರ್ಪು ಕೊಡ್ತಾ ಇಲ್ಲ ಅಂದರೆ, ನೀವಿವಾಗ ಸಪೋರ್ಟ್ ಮಾಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀರಲ್ಲ, ನಿಮ್ಮಂಥ ಸಪೋರ್ಟ್ ಮಾಡೋರು ಅಂದರೆ ಕಳ್ಳರಿಗೂ ಸಪೋರ್ಟ್ ಮಾಡೋರು ಅಲ್ಲೂ ಇರ್ತಾರೆ. ಅದರಿಂದನೇ ನಮಗೆ ರಿಸಲ್ಟ್ ಅನ್ನೋದು ಬರ್ತಾ ಇಲ್ಲ. ಇಷ್ಟ ಅರ್ಥ ಮಾಡ್ಕೊಳ್ಳಿ. ಯೂಟ್ಯೂಬರ್ಸ್ ಎಲ್ಲ ಧ್ವನಿ ಎತ್ತಿ ಆಯಿತಾ, ಸಾರಿ ಕೇಳೋದ್ರಿಂದ ಯಾರೂ ಚಿಕ್ಕವರಾಗೋದಿಲ್ಲ ಅಲ್ವಾ ಮೇಡಮ್? ನಿಮಗೆ ಹೇಳ್ತಾ ಇದ್ದೀನಿ ಮೇಡಮ್, ನೀವು ಪಂಜಾಬ ಪುಣೆನ ನಂಗೆ ಗೊತ್ತಿಲ್ಲ, ನಿಮಗೇನೆ ಕೇಳ್ತಾ ಇದ್ದೀನಿ. ಒಂದು ಸಾರಿ ಕೇಳಿ ವಿಡಿಯೋ ಅಪ್ಲೋಡ್ ಮಾಡಿಬಿಟ್ರೆ ಆ ಇಮ್ಮೆಚುರಿಟಿ ಏನಿದೆಯಲ್ಲ ಅದು ಡಬ್ಬಲ್ ಆಗಿಬಿಡುತ್ತೆ ಅಲ್ವಾ? ಆಮೇಲೆ ಅವ್ರು ಹೇಳ್ತಾರೆ, ಇದೇ ಹುಡುಗಿ ಇನ್ನೊಂದು 10 ವರ್ಷ ಬಿಟ್ಕೊಂಡು ಇನ್ನೂ ತುಂಬ ಮೆಚೂರ್ಡ್ ಆಗಿಬಿಡ್ತಾಳೆ, ಅವಾಗಾದರೆ ನೀವು ಕೇಳೋದ್ರಲ್ಲಿ ಒಂದು ಅರ್ಥ ಇದೆ. ಇವಾಗ ಹುಡುಗಿ ಚಿಕ್ಕ ಹುಡುಗಿ, ಅವ್ರ ತಾಯಿ ನೋಡ್ಕೋತಾ ಇಲ್ಲ. ಯಾಕೆ ತಾಯಿ ನೋಡ್ಕೋತಾ ಇಲ್ಲ? ಇವಳೇ ತಾನೇ ಕಳ್ಸಿರೋದು ಮನೆಯಿಂದ ಆಚೆಗೆ. ಇದೆಲ್ಲ ಯಾಕೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ? ನೀವು ಅವಳ ಜಾಗದಲ್ಲಿ ನಿಂತು ನೋಡ್ತಾ ಇದ್ದೀರಲ್ವಾ, ನೀವು ಯಾಕೆ ಆ ತಾಯಿ ಜಾಗದಲ್ಲಿ ನಿಂತು ನೋಡ್ತಾ ಇಲ್ಲ? ಇವಾಗ ಬೈಸ್ಕೊಂಡಿರೋರು ಒಬ್ರು ತಾಯಿ ಅಲ್ವಾ? ಅವ್ರಿಗೆ ಇನ್ನೂ ವಯಸ್ಸಾಗಿದೆ ಪಾಪ, ಅಜ್ಜಿ ಥರ 65ರಿಂದ 70 ಇರ್ಬೋದೇನೋ ಆ ಅಜ್ಜಿಗೆ. ಆ ಅಜ್ಜಿಗೆ ಅವರು ಕತ್ತೆ ಥರ ವಯಸ್ಸಾಗಿದೆ ಹಂಗೆಲ್ಲ ಮಾತಾಡಿದಾರಲ್ಲ, ಇದು ನಿಮಗೆ ಸರಿ ಅನ್ಸುತ್ತಾ ಮೇಡಮ್? ಹೇಳಿ, ಕಮೆಂಟ್ ಮಾಡಿ ಬಂದು ನಾನು ಆನ್ಸರ್ ಮಾಡ್ತೀನಿ ನಿಮಗೆ. ಆಮೇಲೆ ಅದಕ್ಕೆ ನೀವು ಹೇಳ್ತೀರಲ್ಲ ಇಮ್ಮೆಚುರಿಟಿ ಬಿಟ್ಟು ಬಿಡಿ ಹೋಗಲಿ ಅಂತ, ಆ ಹುಡುಗಿಗೆ ಇರಬೇಕಲ್ವ ಮೇಡಮ್ ಬುದ್ಧಿ? ಇಷ್ಟೆಲ್ಲ ವಲ್ಗರ್ ಲ್ಯಾಂಗ್ವೇಜ್ ನಾನು ಯೂಸ್ ಮಾಡಿದ್ದೀನಿ, ಆ ವಿಡಿಯೋ ನನ್ನ ಚಾನಲಲ್ಲಿ ಇದೆಯಲ್ಲ, ಇದನ್ನು ಡಿಲೀಟ್ ಮಾಡೋಣ, ನಾಳೆ ನನಗೂ ಫ್ಯೂಚರಲ್ಲಿ ಪ್ರಾಬ್ಲಮ್ ಆಗ್ಬೋದು. ಆಮೇಲೆ ನೀವು ಆ ಹುಡುಗಿ ವಿಡಿಯೋಸ್ ಎಲ್ಲ ನೋಡಿದರೆ ಗೊತ್ತಾಗಿರ್ಬೋದು ನಿಮಗೆ, ಬರೀ ಜಗಳ ಆಡೋದು, ಬರೀ ಬೇರೆಯವ್ರಿಗೆ ಬೈಯೋದು, ಇದೇ ಥರ ಕಂಟೆಂಟ್ ಇಟ್ಕೊಂಡೇ ವಿಡಿಯೋ ಮಾಡಿರೋದು. ಆ ಥರ ಕಂಟೆಂಟ್ ಇರೋ ವಿಡಿಯೋಗಳಿಗೇನೆ ಅವಳಿಗೆ ಲ್ಯಾಕ್ಸ್ ಗಟ್ಟಲೆ ವ್ಯೂಸ್ ಹೋಗಿರೋದು, ಓಕೆನಾ? ನಾರ್ಮಲ್ ಆಗಿ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ವ್ಯೂಸೇ ಹೋಗಲ್ಲ, ಕಡಿಮೆ ಹೋಗುತ್ತೆ, 20K 30K ಇಷ್ಟೇ ಹೋಗುತ್ತೆ. ಅದೇ ನೀವು ಆ ಥರ ಕೌಂಟ್ರ್ ವಿಡಿಯೋ ಆಗಲಿ, ಜಗಳ ಮಾಡಿರೋ ವಿಡಿಯೋ, ಬೈದಿರೋ ವಿಡಿಯೋ ಆದರೆ ಲ್ಯಾಕ್ಸ್ ಗಟ್ಟಲೆ ವ್ಯೂಸ್ ಹೋಗಿದೆ ಆ ಹುಡುಗಿ ಚಾನಲಲ್ಲಿ. ಇದೆಲ್ಲ ನಿಮಗೆ ಅರ್ಥ ಆಗೋದಿಲ್ವಾ? ನೀವು ಒಬ್ರು ಕಂಟೆಂಟ್ ಕ್ರಿಯೇಟ್ರೇ ಅಲ್ವಾ? ಇಷ್ಟೆಲ್ಲ ಮೆಚುರಿಟಿ ಇದೆ ನಿಮಗೆ. ಆ ಹುಡುಗಿ ಪಾಪ ಇಮ್ಮೆಚೂರ್, ಬಿಟ್ಬಿಡಿ ಬಿಟ್ಬಿಡಿ ಅಂತ. ಆಯಿತು ಬಿಟ್ಬಿಡ್ತೀವಿ, ಒಂದು ಸಾರಿ ಕೇಳಿಸಿ ಮೇಡಮ್, ನೀವು ದೊಡ್ಡವರಲ್ವಾ, ಬಂದಿದ್ದೀರಾ ಮುಂದೆಗಡೆ, thank you so much. ಯಾರೂ ಬಂದಿಲ್ಲ, ನೀವು ಬಂದಿದ್ದೀರಾ, ಮತ್ತು ಅವ್ರ ಕಡೆಯಿಂದ ನಮಗೆ ಸಾರಿ ಕೇಳಿಸ್ಬಿಡಿ. ಆಮೇಲೆ ಅವರು ಯಾರು ಬೈಯರ್ ಇದ್ದಾರಲ್ವ ತೊಗೊಂಡಿರೋರು, ಅವ್ರಿಗೂ ಸಾರಿ ಕೇಳಿ, ಅವ್ರ ಕಂಪ್ಲೀಟ್ ಫ್ಯಾಮಿಲಿಗೆ ಸಾರಿ ಕೇಳಿ, ಅಲ್ಲಿಗೆ ನಾವು ಬಿಟ್ಬಿಡ್ತೀವಿ, ನಮ್ದು ಯಾವುದೇ ಥರದ ಅಭ್ಯಂತರ ಇಲ್ಲ.
ಓಕೆನಾ? ಆಮೇಲೆ ಪರ್ಸ್ನಲ್ ಅಟ್ಯಾಕ್ ಮಾಡ್ತಾ ಇದ್ದಾರೆ ಯೂಟ್ಯೂಬರ್ಸು, ಪಾಪ ಬೇರೆಯವ್ರು ಮಾಡ್ತಾ ಇರ್ಬೋದು. ನಾನು ಆ ವಿಚಾರದಲ್ಲಿ ನಾನು ಇಬ್ಬರು ಮೂರು ಜನ ವೀಡಿಯೋ ನೋಡಿದೆ, ಬಟ್ ಅವ್ರು ತುಂಬ ಪರ್ಸ್ನಲ್ ಆಗಿ ಮೇ ಬಿ ಅವ್ರದ್ದು ಬ್ಯಾಗ್ ಇನ್ನೂ ಬೇರೆ ಏನೋ ಕನೆಕ್ಷನ್ ಇದೆ, ಸೊ ಅದಕ್ಕೋಸ್ಕರ ಅವರು ಅವ್ರ ಪರ್ಸ್ನಲ್ ಎಲ್ಲ ತೆಗಿತಾ ಇರೋದು. ಬಟ್ ನನ್ನಲ್ಲಿ ನಾನು ಸೆಕೆಂಡ್ ವಿಡಿಯೋನೇ ಹೇಳಿದ್ದೀನಿ, ಫ್ಯಾಮಿಲಿ ಬಗ್ಗೆ ಇಲ್ಲಿ ಯಾರು ಬಂದು ಮಾತಾಡಬೇಡಿ, ಅವ್ರ ತಾಯಿ ನೋಡಿಲ್ಲ, ಇನ್ನೊಂದು ನೋಡಿಲ್ಲ, ಮತ್ತೊಂದು, ದಯವಿಟ್ಟು ಇಲ್ಲಿ ಬಂದು ಆ ಥರ ಕಮೆಂಟ್ ಮಾಡಬೇಡಿ ಅಂತ ನಾನೇ ಹೇಳಿದ್ದೀನಿ ನನ್ನ ಚಾನಲಲ್ಲಿ. ಹೋಗಿ ನೋಡಿ ಬೇಕಂದರೆ ನೀವು ನನ್ನ ಕಮೆಂಟ್ ನೀವು ಡಿಲೀಟ್ ಮಾಡಿದ್ದೀರಾ ಅಂದರೆ ಅಲ್ಲಿ ಗೊತ್ತಾಗ್ತಾ ಇದೆ ಮೇಡಮ್ ನಿಮ್ಮ ಇದು. ಬಟ್ it's okay, ನಾವಂತೂ ನಮ್ಮ ಯೂಟ್ಯೂಬರ್ ಯಾರಿಗೋ ಒಬ್ರಿಗೆ ಆಗಿದೆ, ನೆಕ್ಸ್ಟ್ ಇನ್ಯಾರಿಗೂ ಆಗಬಾರ್ದು ಅನ್ನೋ ಒಂದು ಸ್ಟ್ಯಾಂಡನ್ನು ನಾವು ತೊಗೊಂಡಿದ್ದೀವಿ. ಸೊ ನಮ್ಮ ಪರವಾಗಿ ತುಂಬ ಜನ ಇದ್ದಾರೆ, ಅವ್ರಿಗೆಲ್ಲರಿಗೂ thanks ಹೇಳ್ತೀನಿ. ಆಮೇಲೆ ಇನ್ನೂ ಒಂದಷ್ಟು ಜನ ಪಾಪ ವ್ಲಾಗ್ಗಳಲ್ಲಿ ನನ್ನ ಹೆಸರೆಲ್ಲನೂ ಪಾಪ ಹೇಳ್ತಾ ಇದ್ದಾರೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ ಅಂತ. ಸೊ ಎಲ್ರಿಗೂ ನನ್ನ ಹೆಸರು ಹೇಳೋಕ್ಕಾಗ್ತಾಯಿಲ್ಲ, but thank you so much. ನಾನು ಆಡ್ತಾ ಇರುವಂತಹ ಒಂದೊಂದು ಮಾತು ನಿಮಗೆ ಇನ್ಸ್ಪಿರೇಷನ್ ಆಗಿದೆ, ಹೌದು ನಾವು ಮಾಡ್ತಾ ಇರೋದು ಸರಿ ಅಂತ ನಿಮ್ಗೆ ಅನ್ನಿಸ್ತಾ ಇದ್ದರೆ ಅದಕ್ಕಿಂತ ಇನ್ನೊಂದು ಖುಷಿ ಇಲ್ಲ. ಸೊ ಯಾರೆಲ್ಲ ನನ್ನ ವಿಡಿಯೋ ನೋಡಿ ನಿಮ್ಮ ವ್ಲಾಗಲ್ಲೂ ನೀವು ನಾನು ಧ್ವನಿ ಎತ್ತಬೇಕು ಅಂತ ನಿಮ್ಗೆ ಅನ್ನಿಸ್ತಲ್ವಾ, thank you so much. ಇದನ್ನು ನಿಲ್ಲಿಸಲೇಬೇಡಿ ಸಾರಿ ಕೇಳೋವರೆಗೂ. ಆಮೇಲೆ ಇನ್ನೂ ಕೆಲವೊಬ್ಬರಿಗೆ ಕಿವಿ ಮಾತು, ದಯವಿಟ್ಟು ಪರ್ಸ್ನಲ್ ಅಟ್ಯಾಕ್ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಇನ್ನೊಬ್ರದ್ದು ಯಾರ್ದೋ ವಿಡಿಯೋ ನೋಡ್ತಾ ಇದ್ದೆ ನಾನು, ಸ್ವಲ್ಪ ಚೆನ್ನಾಗಿ ನಂಗೆ ಆ್ಯಕ್ಚುಲಿ ಏನು ಗೊತ್ತಾ, ಕೆಲವೊಬ್ಬರ ನೇಮ್ ನಾನು ನಿಜ ನೆನ್ಪಿಟ್ಕೊಳ್ಳೋಕ್ಕಾಗೋದಿಲ್ಲ, I'm really sorry. So ಅವ್ರ ವಿಡಿಯೋದಲ್ಲಿ ಚಿಕ್ಕ ಪಾಪು ಇದೆ ಅವರಿಗೆ, ಓಕೆನಾ, ಚಿಕ್ಕ ಪಾಪು ಇದೆ, ಪಾಪುನ ನೋಡ್ಕೊತಾ ಇದ್ದಾರೆ. ಆ ವಿಡಿಯೋದಲ್ಲಿ ಅವರು ಸೆಲ್ಲರ್ ಏನಿದಾರಲ್ಲ ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅವ್ರ ಅಮ್ಮನ ನೋಡ್ಕೊಳ್ಳೋದಿಲ್ಲ ಹಾಗೆ ಏನೋ ಸಮಥಿಂಗ್ ಮಾತಾಡ್ತಾ ಇದ್ದಾರೆ. ಮಾತಾಡ್ತಾ ಇರಬೇಕಾದ್ರೆ ಮಗು ಪಕ್ಕದಲ್ಲೇ ಅಳ್ತಾ ಇದೆ. ನೀವು ಒಬ್ಬರು ತಾಯಿ ಅಲ್ವಾ, ನೋಡಿ ಬೇರೆಯವ್ರ ಬಗ್ಗೆ ಮಾತಾಡೋಕೆ ಮುಂಚೆ ನಾವು ಸರಿ ಇದ್ದೀವ ಅಂತ ನೋಡ್ಕೊಂಡು ಮಾತಾಡಿ. ಇವಾಗ ನಾನು ಮಾತಾಡ್ತಾ ಇದ್ದೀನಿ ಅಂದರೆ ನನ್ನಲ್ಲಿ 100% ಅಲ್ಲದೆ ಇದ್ರೂ 99% ಆದರೂ ನಾನು ಕರೆಕ್ಟಾಗಿದ್ದೀನಿ ಅಂತ ನನಗೆ ಗೊತ್ತು. ಅದಕ್ಕೇ ನಾನಿವತ್ತು ಅವರು ಮೇಡಮ್ ಯಾರು ವೀಡಿಯೋ ಮಾಡಿದರೆ ಅವ್ರಿಗೆ ನಾನು ಹೇಳ್ತಾ ಇರೋದು, ಓಕೆನಾ. ಇನ್ನೊಬ್ಬರು ಅವರು ಚಿಕ್ಕ ಪಾಪು ಇದೆ, ನೀವು ಮಾತಾಡ್ತಾ ಇದ್ದೀರಾ ನಿಮ್ಮ ಅಮ್ಮನ ನೋಡ್ಕೊಳ್ಳೋದಿಲ್ಲ ಹಾಗೆ ಹೀಗೆ ಅಂತ, ಬಟ್ ನೀವು ಒಬ್ಬರು ತಾಯಿನೇ, ಪಕ್ಕ ನಿಮ್ಮ ಮಗು ಅಳ್ತಾ ಇದೆ, ನೀವು ಮಗುನ ಎತ್ಕೊಂಡು ಸಮಾಧಾನ ಮಾಡ್ತಾ ಇಲ್ಲ, ನೀವು ಪಾಸ್ ಮಾಡಿ ಹೋಗಿ ವಿಡಿಯೋ ಮಾಡ್ಬೋದಿತ್ತು, ಬಟ್ ಮಾಡಿಲ್ಲ. ಫಸ್ಟು ನಮ್ಮದನ್ನ ನಾವು ನೋಡ್ಕೊಳ್ಳೋಣ, ದಯವಿಟ್ಟು ಇದನ್ನು ಬೇಜಾರು ಮಾಡ್ಕೋಬೇಡಿ, ನಿಮ್ಮ ಒಳ್ಳೇದಕ್ಕೇನೆ ಹೇಳ್ತಾ ಇದ್ದೀನಿ ನಾನು. ಆಮೇಲೆ ಚಿಕ್ಕ ಮಕ್ಕಳಿರೋರ ಪರಿಸ್ಥಿತಿ ಹೇಗಿರುತ್ತೆ ಅಂತ ನನಗೆ ಗೊತ್ತು. ಸೊ ಆದಷ್ಟು ನೀವು ವಿಡಿಯೋ ಮಾಡಬೇಕಂದ್ರೆ ಮಗುನ ಮಲಗಿಸಿ ಫೀಡ್ ಮಾಡಿ, ಫೀಡ್ ಮಾಡ್ಕೊಂಡು ವಿಡಿಯೋ ಮಾಡೋದು ದಯವಿಟ್ಟು ಮಾಡಬೇಡಿ. ದಯವಿಟ್ಟು it's my request.
ಇದು ನನ್ನ ರಿಕ್ವೆಸ್ಟ್ ಅಂತಲೇ ತಿಳ್ಕೊಳ್ಳಿ. ಮೇ ಬಿ ಈ ವಿಡಿಯೋ ನೋಡೇ ನೋಡ್ತಾರೆ ಅವರು. ಸೊ ಒಬ್ಳು ತಂಗಿ ಆಗಿನೋ ಅಥವಾ ಅಕ್ಕ ಆಗಿ, ಫ್ರೆಂಡ್ ಆಗಿ ಒಂದು ಸಜೆಸ್ಟ್ ಮಾಡ್ತಾ ಇದ್ದೀನಿ ಅಷ್ಟೇನೆ. ನಿಮ್ಮ ಮಗುಗೆ ಫೀಡ್ ಮಾಡಿ, ಮಗುನ ಮಲಗಿಸಿ, ಅದಾದಮೇಲೆ ವಿಡಿಯೋ ಮಾಡಿ, there is no problem. And ಬೇರೆಯವರ ಪರ್ಸ್ನಲ್ಲನ್ನು ತಗೊಂಡು ಮಾತಾಡೋದು ದಯವಿಟ್ಟು ಬೇಡ ಅಂತ ನನ್ನ ರಿಕ್ವೆಸ್ಟ್. ಹೌದು, ಆ ಹುಡುಗಿ ಕಮೆಂಟ್ ಮಾಡ್ತಾ ಇದ್ದಾಳೆ ಹಾಗೆಲ್ಲನೂ, ನನಗೂ ಕೋಪ ಆಯಿತು. ನಾನು ಒಂದು ಶಾರ್ಟ್ಸ್ ವಿಡಿಯೋ ಅಪ್ಲೋಡ್ ಮಾಡಿಬಿಟ್ಟಿದ್ದೆ, ಬಟ್ ಅದಾದಮೇಲೆ ನನಗೇನೆ ಒಂಥರ ಹಾಗೆ ಅದನ್ನು ಡಿಲೀಟ್ ಮಾಡಿಬಿಟ್ಟೆ. ಸೊ ಆ ಹುಡುಗಿ ಸಾರಿ ಕೇಳೋ ಮಟ್ಟಕ್ಕೆ ಇವಾಗ ಬರ್ತಾ ಇದ್ದಾಳೆ. ಅದನ್ನು ನಾವೆಲ್ಲೂ ರಿವೀಲ್ ಮಾಡೋ ಹಾಗಿಲ್ಲ. ಸೊ ಆದಷ್ಟು ಬೇಗ ಸಾರಿ ಕೇಳ್ತಾಳೆ ಆ ಹುಡುಗಿ. ಸೊ ದಯವಿಟ್ಟು ಪರ್ಸ್ನಲ್ ಅಟ್ಯಾಕ್ಸ್ ಯಾರೂ ಮಾಡಬೇಡಿ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಇವ್ರು ಹೇಳಿದ್ರಲ್ಲ, ಅವ್ರ ಪರವಾಗಿ ಮಾತಾಡ್ತಾ ಇರೋರು ಇಮ್ಮೆಚುರಿಟಿ ಆ ಹುಡುಗಿಗೆ ಅಂತ. ಇಮ್ಮೆಚುರಿಟಿ ಏನೂ ಇಲ್ಲ ಮೇಡಮ್, ದುರಾಂಕಾರ, ನಾನೇ ಅನ್ನೋ ದುರಾಂಕಾರ ಆ ಹುಡುಗಿಗೆ. ಸೊ ನೀವು ಅವಳ ಬಗ್ಗೆ ಸಪೋರ್ಟ್ ಮಾಡಿ ಮಾತಾಡಿದ್ದಕ್ಕೆ I'm really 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 ನಂಗೆ ತುಂಬ ಹರ್ಟ್ ಆಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಮೇ ಬಿ ನಿಮ್ಗೆ ಈ ವಿಡಿಯೋ ನೋಡಿದಾಗ ಏನಾದರೂ ಬೇಜಾರಾಗಿದ್ದರೆ ನನಗೆ ಅನ್ಸಿರೋದನ್ನು ನಾನು ಹೇಳಿದ್ದೀನಿ. ಆಮೇಲೆ ತಂದೆ ತಾಯಿಗೆ ರೆಸ್ಪೆಕ್ಟ್ ಕೊಡೋದು ನಮ್ಮ ಕರ್ತವ್ಯ. ರೆಸ್ಪೆಕ್ಟ್ ಕೊಡಲೇಬೇಕಂತ ನೀವು ಕೇಳ್ತಾ ಇದ್ದೀರಾ, ಅದು ತಪ್ಪು ಮೇಡಮ್. ನೀವೂ ಒಬ್ಬರು ತಾಯಿಯಾಗಿ ಆ ಥರ ಮಾತಾಡಿದ್ದು ನಿಜವಾಗ್ಲೂ ಇಷ್ಟ ಆಗಲಿಲ್ಲ. ಸೊ ಸಾರಿ ಕೇಳಲೇಬೇಕು, ಅಲ್ಲಿವರೆಗೂ ನಾವಂತೂ ಬಿಡೋದು ಮಾತೇ ಇಲ್ಲ. ಈ ವಿಡಿಯೋ ನಿಮಗೆ ತಲುಪಿದ ತಕ್ಷಣ ನೀವು ಕಮೆಂಟ್ ಮಾಡ್ಬೋದು, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಬಟ್ ಮಾತಾಡಿರೋ ಮಾತುಗಳ ಮೇಲೆ ಸ್ವಲ್ಪ ನಿಗಾ ಇದ್ದಿದ್ರೆ ಚೆನ್ನಾಗಿರೋದು. ನನಗೂ ಒಂದು ಮಗು ಇದೆ ಮೇಡಮ್, ನನಗೂ ಸಪೋರ್ಟ್ ಮಾಡಿ, ಓಕೆನಾ? ನನಗೂ ಸಪೋರ್ಟ್ ಮಾಡಿ, ನನಗೂ ಒಬ್ಬ ಮಗ ಇದ್ದಾನೆ. ನಮ್ಮ ಯಜಮಾನ್ರು ಅವರೊಬ್ಬರೇ ಕೆಲಸ ಮಾಡ್ತಾಯಿದ್ದಾರೆ, ಸ್ವಲ್ಪ ಆದರೂ ನಾನು ಅವ್ರಿಗೆ ಸಪೋರ್ಟ್ ಮಾಡಬೇಕು. ಸೊ ದಯವಿಟ್ಟು ನನಗೂ ಸಪೋರ್ಟ್ ಮಾಡಿ. ಆಮೇಲೆ 4 ವರ್ಷದ ಹಿಂದೆ ಮೇಡಮ್ ನಾನು ಹೀಗೇ ನನ್ನ ಮಗನ ಕಂಕ್ಳಲ್ಲಿ ಹಾಕ್ಕೊಂಡು ವಿಡಿಯೋ ಮಾಡಿದ್ದೀನಿ ಮೇಡಮ್. ಹೋಗಿ ಆ ವಿಡಿಯೋಸ್ ಎಲ್ಲ ನೋಡಿ ಮೇಡಮ್, ಸಪೋರ್ಟ್ ಮಾಡಿ ನನಗೆ, ಓಕೆನಾ? ಓಕೆನಾ ಮೇಡಮ್? Thank you madam. ಇದು ನಿಮಗೆ ಮೇಡಮ್. ಪುಣೆನೋ ಪಂಜಾಬೋ ಗೊತ್ತಿಲ್ಲ, ಸಾರಿ. ಪುಣೆ ಆದರೂ ಪರವಾಗಿಲ್ಲ, ಪಂಜಾಬ್ ಆದರೂ ಪರವಾಗಿಲ್ಲ, ನಮ್ಮ ಕನ್ನಡದವ್ರು ಅಲ್ಲಿದ್ದಾರೆ ಅಂತ ಅಂದರೆ ಹೆಮ್ಮೆ ಆಗುತ್ತೆ. ಬಟ್ ಕನ್ನಡದವರಾಗಿ ಒಳ್ಳೆ ಪರವಾಗಿ ನಿಂತಿದ್ರೆ ಇನ್ನೂ ನಿಮ್ಮ ಮೇಲೆ ಗೌರವ ಜಾಸ್ತಿ ಆಗ್ತಾ ಇತ್ತು. ಆಮೇಲೆ ನೀವು ಆನ್ಲೈನಲ್ಲಿ ಶಾಪಿಂಗ್ ಮಾಡಿದ್ದೀರಾ, ನಿಮಗೂ ಅದು ಸ್ಯಾಟಿಸ್ಫೈ ಆಗಲಿಲ್ಲ, ಅಲ್ಲಿಗೆ ಲೆಕ್ಕ ಹಾಕ್ಕೊಳ್ಳಿ ಯೂಟ್ಯೂಬಲ್ಲಿ ಯಾವ ಮಟ್ಟಿಗೆ ಮೋಸ ನಡೀತಾ ಇದೆ ಆನ್ಲೈನಲ್ಲಿ ಅಂತ ಹೇಳಿ. ಸೊ ಇಲ್ಲಿಗೆ ನಾನು ಸ್ಟಾಪ್ ಮಾಡ್ತೀನಿ ನಾನು ಈ ವಿಡಿಯೋನ. ಮೇ ಬಿ ನಿಮ್ಗೆ ಯಾರಿಗಾದ್ರೂ ಅವ್ರು ಯಾರು ಪುಣೆನೋ ಪಂಜಾಬೋ ಅವ್ರು ಯಾರು ಯೂಟ್ಯೂಬರೋ ಅವ್ರಿಗೆ ನನ್ನ ವೀಡಿಯೋನ ಕಳಿಸ್ಕೊಡಿ. ಇನ್ ಕೇಸ್ ಅವ್ರು ಬ್ಯುಸಿ ಇದ್ದು ನೋಡೋಕ್ಕಾಗಲಿಲ್ಲ ಅಂದರೆ ನನ್ನ ವೀಡಿಯೋನ ನೀವು ಕಳಿಸ್ಕೊಡಿ. ಯಾರೆಲ್ಲ ನನಗೆ ಕಳಿಸಿದ್ರಲ್ಲ ವೀಡಿಯೋನ, ನನ್ನ ವೀಡಿಯೋನ ಅವ್ರಿಗೆ ಕಳಿಸ್ಕೊಡಿ. ಸೊ ಅವ್ರು ಏನೇ ಕಮೆಂಟ್ ಮಾಡಿದ್ರು ನಾನು ರಿಪ್ಲೈ ಮಾಡೋಕ್ಕೆ ರೆಡಿ ಇರ್ತೀನಿ. So thank you so much for watching friends. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ವೀಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಕಮೆಂಟ್ ಬಾಕ್ಸ್ ಆನಲ್ಲೇ ಇರುತ್ತೆ, ನಾನು ಯಾವತ್ತೂ ಆಫ್ ಮಾಡಲ್ಲ. ಎನಿಥಿಂಗ್ ನೀವು ಕಮೆಂಟನ್ನು ಮಾಡ್ಬೋದು ಅಂತ ಹೇಳ್ತಾ, lots of love, bye bye.